ಜೈ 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 ಭೀಮ್! ಜೈ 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 ಭೀಮ್! Doctor B R Ambedkar ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಏನೇ ಬರಲಿ, ಏನೇ ಬರಲಿ, ಹೋರಾಟ. ಅಂಬೇಡ್ಕರ್ ಅವರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕೋರೆಗಾಂವ್ ವಿಜಯೋತ್ಸವಕ್ಕೆ, ಕೋರೆಗಾಂವ್ ವಿಜಯೋತ್ಸವಕ್ಕೆ.
ಜಯವಾಗಲಿ.
ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ. ಇವತ್ತಿನ ದಿನ ದಲಿತರ ಸ್ವಾಭಿಮಾನದ ದಿನವಾಗಿ ನಾವು ಇದನ್ನು ಆಚರಿಸ್ತೇವೆ. ಕಾರಣ ಏನಂತಂತಂದರೆ, 1818ರಲ್ಲಿ ಕೋರೆಗಾಂವ್ ಯುದ್ಧದಲ್ಲಿ ಪೇಶ್ವೆಗಳ ವಿರುದ್ಧ ಬ್ರಿಟಿಷರು ಜಯಿಸಿದಂಥ ದಿನ ಅದು. ಮಲ್ಲೇಶ್ ಅವರೇ ಹೇಳಿದ ಹಾಗೆ 30,000 ಸುಸಜ್ಜಿತ ಸೈನ್ಯವನ್ನು ಬ್ರಿಟಿಷ್ ಸೈನ್ಯದಲ್ಲಿದ್ದಂಥ ಕೇವಲ 500 ಜನ ಮಹಾರ್ಗಳು ಜಯಿಸಿದಂಥ ಒಂದು ದಿಗ್ವಿಜಯದ ದಿನ ಅದು. ಬಹುಶಃ ನಮಗೆಲ್ಲರೂ ಕೂಡ ಗೊತ್ತಿದೆ, ಇತಿಹಾಸವನ್ನು ನಾವು ನಮಗೆ ಬೇಕಾದಂಗೆ ಅಪವ್ಯಾಖ್ಯಾನ ಮಾಡ್ಕೊಂಡಿದ್ದೀವಿ. ದಲಿತರ ಬದುಕಿಗೆ ಪೂರಕವಾದಂಥ, ಸಾಂಸ್ಕೃತಿಕ ಬದುಕಿಗೆ ಪೂರಕವಾದದ್ದನ್ನು ಇಲ್ಲವಾಗಿಸ್ತಾ ಕೇವಲ ಮೇಲ್ಜಾತಿಗಳ ಮತ್ತು ವೈದಿಕ ಧರ್ಮದ ಚರಿತ್ರೆಗೆ ಪೂರಕವಾದಂಥ ಇತಿಹಾಸವನ್ನು ಸೃಷ್ಟಿಸ್ಕೊಂಡ್ಬಂದಂಥ ಚರಿತ್ರೆ ನಮ್ಮದು. ಹಾಗಾಗಿ ಕೋರೆಗಾಂವ್ ಮಹಾನ್ ಘಟನೆಯನ್ನು ನಾವು ಮುಚ್ಚಿಡುವ ಪ್ರಯತ್ನವನ್ನು ಮಾಡಿದರು. ಅಂಬೇಡ್ಕರ್ ಅವರು ಇಲ್ಲಿಗೆ ಭೇಟಿ ಮಾಡೋದ್ರ ಮುಖೇನ ಇದನ್ನು ಸ್ವಾಭಿಮಾನ ದಿನವಾಗಿ ಆಚರಣೆ ಮಾಡ್ತಾರೆ. ಪೇಶ್ವೆಗಳ ಸೈನ್ಯದೊಳಗೂ ಕೂಡ ಮಹಾರ್ಗಳಿದ್ರು. ಆದರೆ ಅವರು ಆಚರಿಸಿದಂಥ ಅಸ್ಪೃಶ್ಯತೆ ಕಾರಣಕ್ಕಾಗಿ ಮತ್ತು ಜಾತಿ ನಿಂದನೆಯ ಕಾರಣಕ್ಕಾಗಿ ಸಾಕಷ್ಟು ನೊಂದಂಥ ವರ್ಗದ ಜನ ಅಲ್ಲಿಂದ ಹೊರಬರಬೇಕಾಗತ್ತೆ. ಅವರನ್ನು ಅನ್ನುವ ಕಾರಣಕ್ಕೆ ಬ್ರಿಟಿಷರಿಗೆ ಸಹಕರಿಸಿ ಹೋರಾಟವನ್ನು ಮಾಡಿದಂಥದ್ದು. ಅರ್ಥಾತ್ ದಲಿತರ ವಿಮೋಚನೆಯ ದಿನವೂ ಹೌದು ಅದು ವಾಸ್ತವವಾಗಿ ಕೂಡ. ಸೊ ಯಾರು ಅಸ್ಪೃಶ್ಯತೆಯ ಕಾರಣಕ್ಕೆ, ಜಾತಿಯ ಕಾರಣಕ್ಕೆ ಈ ಸಮುದಾಯವನ್ನು ಕನಿಷ್ಠವಾಗಿ ಕಾಣ್ತಿದ್ರೋ ಅವರ ವಿರುದ್ಧ ಅತ್ಯಂತ ಕನಿಷ್ಠ ಕಮ್ಮಿಯಾದಂಥ ಜನ ಹೋರಾಟ ಮಾಡೋದ್ರ ಮುಖೇನ ಅವರ ಸೋಲಿಸಿದ್ದಲ್ಲ. ಬಹುಶಃ ಅಲ್ಲಿಂದಲೇ ದಲಿತರ ಬಿಡುಗಡೆಯ ಆಶಾಕಿರಣದ ದಿನವೂ ಕೂಡ ಆರಂಭ ಆಯಿತು. ಆ ಕಾರಣಕ್ಕಾಗಿ ದಲಿತರ ಬದುಕಿನಲ್ಲಿ ಅಥವಾ ಶೋಷಿತ ಸಮುದಾಯದ ಬದುಕಿನೊಳಗೆ ಈ ದಿನ ಒಂದು ಬಿಡುಗಡೆ ದಿನ ಹೌದು, ಸ್ವಾಭಿಮಾನವಾದ ದಿನ ಹೌದು. ಆ ಕಾರಣಕ್ಕಾಗಿ ನಮ್ಮ ದಿಗ್ವಿಜಯದ, ಸಾಂಸ್ಕೃತಿಕ ದಿಗ್ವಿಜಯದ ಕಾರಣಕ್ಕಾಗಿ ಈ ದಿನವನ್ನು ನಾವು ಸಂಭ್ರಮದಿಂದ ಆಚರಿಸ್ತಿದ್ದೇವೆ. ಧನ್ಯವಾದಗಳು.